ರಾಜಣ್ಣ, ನಾನು ಎಡವ್ತಾನೇ ಇದ್ದೀನಿ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಫಲಿತಾಂಶನೇ ಇಲ್ಲ. ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ? ನನ್ನಂಥವರು ಯಾಕೆ ವಿಫಲರಾಗ್ತಾನೇ ಇದ್ದಾರೆ ಅಂತ ಸ್ವಲ್ಪ ಹೇಳ್ತೀರಾ?
ಒಳ್ಳೆ ಪ್ರಶ್ನೆ ಶಂಕರ. ಒಂದು ವಿಷಯ ತಿಳ್ಕೊಳ್ಳಿ, ನೀವು ವಿಫಲರಾಗ್ತಾ ಇರೋದು ಸಾಮರ್ಥ್ಯ ಇಲ್ಲ ಅಂತಲ್ಲ, ಬದಲಿಗೆ ನಿಮಗೆ ಯಶಸ್ವಿಯಾಗೋ ರೀತಿನ ಯಾರೂ ಕಲಿಸಿಲ್ಲ ಅಂತ ಅಷ್ಟೇ. ನಾನಿದನ್ನು ವಿವರಿಸ್ತೀನಿ ಕೇಳಿ. ಮೊದಲನೇದೇನಪ್ಪ ಅಂತಂದರೆ, ನೀವು ಒಂದೇ ಸಮಯದಲ್ಲಿ ಬಹಳಷ್ಟು ವಿಷಯಗಳ ಹಿಂದೆ ಬಿದ್ದು ಬಿಟ್ಟಿರ್ತೀರಾ. ಯಶಸ್ಸಿಗೆ ಗಮನ ಮುಖ್ಯ. ಆದ್ದರಿಂದ ಯಾವಾಗಲೂ ಒಂದು ಗುರಿ ಆಯ್ಕೆ ಮಾಡಿಕೊಂಡು ಅದರಲ್ಲಿ ನಂಬಿಕೆಯಿಂದ ಇರಬೇಕು, ಗೊತ್ತಾಯ್ತಾ? ಎರಡನೇದೇನಪ್ಪ ಅಂತಂದರೆ, ನೀವು ಯಾವಾಗಲೂ ಮೋಟಿವೇಶನ್ ಅಥವಾ ಪ್ರೇರಣೆಗೋಸ್ಕರ ಕಾಯ್ತಾ ಇರ್ತೀರಾ. ಬದಲಾಗಿ ಪ್ರತಿದಿನ ಮಾಡೋ ಕೆಲಸನ ಶಿಸ್ತಿನಿಂದ ತಪ್ಪದೇ ಮಾಡೋ ಹಾಗೆ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು. ಯಾಕೆ ಅಂದರೆ ಸಣ್ಣದಾಗಿ ಆದರೆ ಪ್ರತಿನಿತ್ಯ ಮಾಡುವಂಥ ಕೆಲಸಗಳು ದೊಡ್ಡ ಪ್ರಯತ್ನಕ್ಕಿಂತ ತುಂಬ ಶಕ್ತಿಶಾಲಿ, ತಿಳಿತಾ? ಮೂರನೇದೇನಪ್ಪ ಅಂತ ಹೇಳಿದ್ರೆ, ನೀವು ಎಲ್ಲ ಸಮಸ್ಯೆಗಳನ್ನು ನೀವೇ ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಪಡೋದು. ಆದರೆ ಅದು ಕೆಲಸ ಮಾಡಲ್ಲ. ಯಾಕೆಂದರೆ ಎಲ್ಲ ವಿಚಾರ ಎಲ್ರಿಗೂ ತಿಳಿದಿರೋದಿಲ್ಲ. ಯಶಸ್ಸು ಯಾವತ್ತಿಗೂ ಮಾರ್ಗದರ್ಶನನ ಇಷ್ಟಪಡುತ್ತೆ. ಆದ್ದರಿಂದ ಅನುಭವ ಇರೋರಿಂದ ಪರಿಹಾರಗಳನ್ನು ತಿಳಿದುಕೋಬೇಕಾಗತ್ತೆ. ಅರ್ಥ ಆಯ್ತಾ?
ಎಷ್ಟು ಚೆನ್ನಾಗಿ ಹೇಳಿದ್ರಿ ರಾಜಣ್ಣ. ಈಗ ನನಗಿದು ಅರ್ಥ ಆಯಿತು. ನಾನು ಇವತ್ತಿಂದನೇ ಇದನ್ನೆಲ್ಲ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಒಳ್ಳೆಯ ಫಲಿತಾಂಶಗಳನ್ನು ಪಡ್ಕೋತೀನಿ. Thank you Rajanna.
ತುಂಬ ಜನರಿಗೆ ಈ ಸರಿಯಾದ ದಾರಿ ತಿಳಿದಿರೋದಿಲ್ಲ. ಆದರೆ ಈಗ ಅದು ನಿಮಗೆ ತಿಳಿದಿದೆ ಅಲ್ವಾ? ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಜಿ ಕೆ ಅವರನ್ನು ಸಂಪರ್ಕ ಮಾಡಿ, ತಿಳಿತಾ?
ಹಾಯ್, ನಾನು G K success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.